ನಮಸ್ತೆ, ನಾನು ನಿಮ್ಮ ಚೈತನ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಶುಭ ಮುಂಜಾನೆ. ಬೆಳಗ್ಗೆ 3:30ಗೆಲ್ಲ ನಾನಂತೂ ರೆಡಿಯಾಗಿ ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಏನು ವಿಶೇಷ ಅಂತ ಯೋಚನೆ ಮಾಡ್ತಿದ್ದೀರಾ? ಫ್ಯಾಮಿಲಿ ಎಲ್ಲ ಬಾಯ್ಕೊಂಡಕ್ಕೆ ಹೋಗ್ತಿದ್ದೀರಿ, ಸಂಡೇ ಸ್ಪೆಷಲ್. ಇವತ್ತಿನ ನಮ್ಮ ಜರ್ನಿ ಬಸ್ನಲ್ಲಿ ಓಡಾಡಿ ತುಂಬಾ ವರ್ಷಗಳಾಗೋಗಿತ್ತು. ನನ್ನ ಮಕ್ಳಿಗಂತೂ ಇದೇ ಫಸ್ಟ್ ಟೈಮ್ ಬಸ್ನಲ್ಲಿ ಜರ್ನಿ ಮಾಡಿಸ್ತಿರೋದು. ನಾನಂತೂ ಫಸ್ಟ್ ಹೋಗಿ ವಿಂಡೋ ಸೀಟ್ನ ರಿಸರ್ವ್ ಮಾಡಿಕೊಂಡೆ. ಎಲ್ಲರಿಗೂ ವಿಂಡೋ ಸೀಟ್ ಅಂದರೆ ಏನೋ ಒಂಥರ ಅಟ್ರ್ಯಾಕ್ಟ್ ಅಲ್ವಾ, ನನಗೂ ಅಷ್ಟೇ. ನಮ್ಮ ಯಜಮಾನರು ಮಕ್ಕಳನ್ನ ಪಾಪ ಸುಧಾರಿಸ್ತಿದ್ದಾರೆ. ಬೆಳಗ್ಗೆನೇ ಎದ್ದು ರೆಡಿಯಾಗಿರೋದ್ರಿಂದ ಅವ್ರಿಗೊಂದು ಸ್ವಲ್ಪ ಇರಿಟೇಟ್ ಇರುತ್ತೆ. ಆದಷ್ಟು ಬೇಗ ಪ್ಲೇಸ್ನ ರೀಚ್ ಆದ್ರಿ. ಇಲ್ಲಿ ನಂಗೆ ಗೊತ್ತಾ ಇದೆಯಲ್ಲ, ಬಾಯ್ಕೊಂಡ ಅಂದಮೇಲೆ ಕುರಿನ ಕಡಿಯೋದಂತೂ ಕನ್ಫರ್ಮು. ಫಸ್ಟು ಅದಕ್ಕೆ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದು ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಟ್ಟ ಹತ್ತೋ ಟೈಮ್ ಸಹ ಬಂತು. ನನಗೆ ಬೆಟ್ಟ ಹತ್ತೋ ಐಡಿಯಾ ಇದ್ದಿಲ್ಲ. ಆ್ಯಕ್ಚುಲಿ ಮೇಲೆ ಕರ್ಕೊಂಡು ಹೋಗ್ತಾರೆ ಕಾರ್ನಲ್ಲಿ, ಬಸ್ನಲ್ಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಕೆಳಗಡೆಯಿಂದ ಹತ್ತಬೇಕು ಅನ್ನೋಷ್ಟರಲ್ಲಿ ಸ್ವಲ್ಪ ಸುಸ್ತಾಗ್ತಾ ಬರ್ತಿದ್ದೆ. ನನ್ನ ಮಗಳನ್ನ ನೋಡಿ ಎಲ್ಲರಿಗೂ ಫುಲ್ ಬೂಸ್ಟ್ ಆಗ್ತಿತ್ತು ಎನರ್ಜಿ. ಯಾಕಂದರೆ ಚಿಕ್ಕ ಪಾಪು ಬಂಗಾರಿನೇ ಬೆಟ್ಟ ಹತ್ತುತ್ತಿದ್ದಾಳೆ, ನಾವೇನು ಅಂತ. ಬಟ್ ನನಗಂತೂ ಸಿಕ್ಕಾಪಟ್ಟೆನೇ ಸುಸ್ತಾಯಿತು. ಬಟ್ ದೇವ್ರನ್ನ ನೆನೆಸ್ಕೊಂಡು ಹೋಗ್ಬೇಕಾದ್ರೆ ಏನೋ ಒಂಥರ ಖುಷಿ ಅಲ್ವಾ. ಹೋಗಿದ್ದ ಟೈಮ್ ಅಂತೂ ಗೊತ್ತಾಗಲೇ ಇಲ್ಲ. ಮಕ್ಕಳು ಕೂಡ ಎಂಜಾಯ್ ಮಾಡ್ತಿದ್ರು. ಅವ್ರಿಗೆ ಅಂತೂ ಫುಲ್ ಜೋಶಲ್ಲಿದ್ದರು. ಎಲ್ಲ ಪ್ಲೇಸಸ್ನ ನೋಡೋ ಖುಷಿನಲ್ಲಿ ಅವ್ರಿಗೆ ನಡೀತಾ ಇರೋದು ಗೊತ್ತಾಗ್ತಾ ಇದ್ದಿಲ್ಲ. ಅಂತೂ ವ್ಯೂ ತುಂಬಾ ಚೆನ್ನಾಗಿತ್ತು ಬೆಟ್ಟದ ಮೇಲಿಂದ ನೋಡಿಸ್ತಿದ್ದೀನಿ ಅಲ್ವಾ. ಅಂತೂ ಇಂತೂ ದರ್ಶನಕ್ಕಂತೂ ಹೋದ್ರಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಡ್ಕೊಂಡು ಹೋಗಿದ್ದೆಲ್ಲ ಅಲ್ಲಿಂದ ದರ್ಶನ ಮಾಡೋಷ್ಟರಲ್ಲೇ ಮರ್ತೋಯ್ತು. ದರ್ಶನ ಮುಗಿಸ್ಕೊಂಡು ನಾವಂತೂ ಅಲ್ಲಿ ವೆಹಿಕಲ್ ಮಾಡ್ಕೊಂಡು ಕೆಳಗಡೆ ಬಂದ್ಬಿಟ್ರಿ. ಯಾಕಂದ್ರೆ ಮತ್ತೆ ಬೆಟ್ಟ ಇಳಿಯೋ ಪೇಷನ್ಸ್ ನಮಗಂತೂ ಇದ್ದಿಲ್ಲ. ನಾವಂತೂ ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಕುರಿ ಕಡ್ದು ಬಾಡೂಟ ಮಾಡೇ ಬಿಟ್ಟಿದ್ರು. ಬಾಡೂಟ ತಿನ್ಕೊಂಡು ನಾವಂತೂ ಬಸ್ ಹತ್ತಿದ್ರಿ. ಬಸ್ ಹತ್ತೋ ಜೋಶ್ನಲ್ಲಿ ನಮ್ಮ ಹುಡುಗರಿಗೆ ಡ್ಯಾನ್ಸ್ ಎಲ್ಲ ಬಂದ್ಬಿಡ್ತು. ಅದೆಲ್ಲ ಸ್ವಲ್ಪ ಹೊತ್ತೇ ಇರುತ್ತೆ ಎನರ್ಜಿ. ಯಾಕಂದರೆ ಆಲ್ಮೋಸ್ಟ್ ಹೊಟ್ಟೆ ತುಂಬಿದ್ಮೇಲೆ ಫಸ್ಟ್ ಮಾಡೋ ಕೆಲಸನೇ ನಿದ್ದೆ. ಬಸ್ ಮೂವ್ ಆಗ್ತಿದ್ದಂಗೆ ಎಲ್ಲರೂ ನಿದ್ದೆ ಜಾರಿದ್ರು. ನಾನಂತೂ ಸ್ವಲ್ಪ ಸೆಲ್ಫೀಸ್ ತಗೊಳ್ತಿದ್ದೆ, ಹಾಗೆ ವ್ಯೂ ನೋಡ್ತಿದ್ದೆ. ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತಲೂ ಗಮನಿಸ್ತಿದ್ದೆ. ಎಲ್ಲರಿಗೂ ನಿದ್ದೆ ಜಾರ್ತಿತ್ತು, ನನಗೂ ಕಣ್ಣು ಎಳಿತಿತ್ತು. ಎಲ್ಲರೂ ಒಂದು ಟ್ರಿಪ್ ನಿದ್ದೆ ಆದಮೇಲೆ ಮತ್ತೆ ಎಲ್ಲ ಫುಲ್ ಜೋಶ್ಗೆ ಬ್ಯಾಕ್ ಆದರು. ನನ್ನ ಮಗಳಿಗೂ ಫುಲ್ ಡ್ಯಾನ್ಸ್ ಅಂದರೆ ಫಸ್ಟೇ ಜೋಶ್ ಜಾಸ್ತಿ. ಅವಳೇ ಒಂಥರ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಿದ್ದು ನಮ್ಮ ಬ್ಯಾಚಲ್ಲಿ ಎಲ್ಲಾರ್ನೂ. ಹಾಗೆ ಎಲ್ಲರನ್ನೂ ಡಿಸ್ಟರ್ಬ್ ಮಾಡ್ತಿದ್ದಿದ್ದು ಕೂಡ ನಮ್ಮ ಮಕ್ಕಳೇ. ಅದೊಂಥರ ಚಂದ ಅಲ್ವಾ, ಮಕ್ಕಳಿಲ್ಲ ಅಂದರೆ ಟೈಮ್ ಹೋಗೋದು ಕೂಡ ತುಂಬ ಕಷ್ಟ ಆಗುತ್ತೆ. ಮಕ್ಕಳಿರೋದ್ರಿಂದ ನಮಗೆ ಟೈಮ್ ಹೋಗ್ತಿದ್ದಿದ್ದೇ ಗೊತ್ತಾಗ್ತಾ ಇದ್ದಿಲ್ಲ. ಒಂದು ದಿನ ಯಾವ ರೀತಿ ಕಂಪ್ಲೀಟ್ ಆಯಿತು ಅಂತಲೂ ಗೊತ್ತಿಲ್ಲ. ತುಂಬ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಬರ್ತಾ ಇದ್ರಿ. ನಮ್ಮ ಜರ್ನಿ ಇಲ್ಲಿಗೆ ಮುಗೀತಾ ಇದೆ. ಇದಾಗಿತ್ತು ನಮ್ಮ ಬಸ್ ಜರ್ನಿ ಟು ಬಾಯ್ಕೊಂಡ. ನಮ್ಮ ಆತ್ಮ ಪರಿಶುದ್ಧವಾಗಿದ್ದರೆ ಪರಮಾತ್ಮನೇ ನಮ್ಮ ಪರವಾಗಿರುತ್ತಾನಂತೆ. ಎಷ್ಟು ಸತ್ಯವಾದ ಮಾತಲ್ವಾ? ತಾಯಿ ಬಾಯ್ಕೊಂಡ ಗಂಗಮ್ಮನ ಕೃಪೆ ನಮ್ಮೆಲ್ಲರ ಮೇಲಿರಲಿ ಅಂತ ಹಾರೈಸುತ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡ್ತಿದ್ದೀನಿ. See you soon in my next vlog. Take care. Bye bye.